ಅವರು ಬೆಂಗಳೂರಿನಾಗ ಇರೋರು, ನಮ್ಮ ಕಡೆದವ್ರ. ಅಲ್ಲೋಗಿ ಅದೆಲ್ಲ ನೋಡಿದ್ರೆ ಗೊತ್ತವ್ರು ಚೀಟರ ಅಂತೇಳಿ ನಂಗೆ ಆವಾಗ ಕನ್ಫರ್ಮ್ ಆಗಿದ್ದು. ನೀವು ಹೇಳ್ದಂಗೆ ಕಂಪ್ಲೇಂಟ್ ಮಾ ಕಂಪ್ಲೇಂಟ್ ಅಂತ ಮಾಡ್ತೀನಿ. ಈಗ ಅಷ್ಟು ಸರಳಾಗಿ ನಾನು ಬಿಡೋದಿಲ್ಲ. ಯಾಕಂದ್ರೆ ಇದ್ಮೇಲೆ ಇನ್ನೂ ಎಷ್ಟು ನಾನು ಸುಳ್ಳು ಭರವಸೆ ಇಟ್ಕೊಳ್ಳಿ, ಅವ್ರು ಕೊಡ್ತಾರೆ ಅವ್ರು ಕೊಡ್ತಾರೆ ಅನ್ನೋ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ ರೀ. ಬರೀ ಇವತ್ತಿನ ಲಾಗು ಈಗ ಶುರು ಮಾಡ್ಕೊಳಕತ್ತೀನಿ. ಟೈಮ್ ಆಗೈತಿ ಮಧ್ಯಾಹ್ನ ರೀ, ಒಂದೂವರೆ ಮೇಲಾಗೈತಿ. ಈಗ ಲಾಗ್ ಚಲೋ ಮಾಡೇನಿ. ಬರೀ ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡ್ತಾರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ನಿನ್ನೆ ಮೊನ್ನೆ ಮೂರು ದಿನದಿಂದ ಕಂಟಿನ್ಯೂ ಮಳೆ ಐತಿ ಇಲ್ಲಿ. ಹಾಗಾಗಿ ಬಟ್ಟೆನ ಹಬ್ಬದಾಗ ಎರಡು ದಿನ ಒಗ್ದಿದ್ದಿಲ್ಲ, ಎಲ್ಲ ಸೇರಿ ನಿನ್ನೆ ಒಗೆದಾಕಿನಿ ಮಧ್ಯಾಹ್ನ. ರಾತ್ರಿ ಫುಲ್ ಮಳೆ ಬಿಟ್ಟೇ ಇಲ್ಲ. ನಿನ್ನೆ ಮಧ್ಯಾಹ್ನದಿಂದ ಕಂಟಿನ್ಯೂ ಐತೈತಿ ಮಳೆ ಮೂರು ದಿನದಿಂದನೂ. ಅದು ಒಂಚೂರು ಹೊರಪಾಗಿತ್ತಂತ ಒಗೆದು ಹಾಕಿದೆವು ಎಲ್ಲನೂ. ಅಷ್ಟು ಮಳೆಗೆಲ್ಲ ಒಣಗಿದೆ ಇಲ್ಲರಿ, ಒಣಗಿ ಒಂದು ಅಲ್ಲ ಒಗೆದು ಹಾಕಿ ಒಂದು ಅರ್ಧ ತಾಸಿಗೆ ಮಳೆ ಚಾಲೂ ಆಗೈತಿ. ತಕೊಲೇ ಇಲ್ಲ. ಡೈಲಿ ವೇರ್ ಹಾಕೋ ಅಷ್ಟು ಡ್ರೆಸ್ಸು ಎಲ್ಲನೂ ಒಣಗಿಲ್ಲ, ಹಂಗೆ ಇದ್ವು. ಹಾಗಾಗಿ ಇವತ್ತು ಬೇರೆ ಹುಡುಕ್ಯಾಡಿ ಒಂದು ಡ್ರೆಸ್ ಹಾಕ್ಕೋಬೇಕಾಯ್ತು. ಆದರೆ ಇದು ಸ್ಲೀವ್ಲೆಸ್ ಆಗಿರೋದ್ರಿಂದ ಇದನ್ನು ಹಾಕ್ಕೊಂಡು ನಾನು ಮೇಲೆ. ಹಾಗೆ ಚಳಿನೂ ಐತಿ, ಸಿಕ್ಕಾಪಟ್ಟೆ ಐತ್ರಿ. ಹೇಗೋ ಬ್ಲ್ಯಾಕ್ ಸ್ವಲ್ಪ ಬೆಚ್ಚಗಿಡುತ್ತೆ ಅಂತೇಳಿ ಇದನ್ನ ಹಾಕ್ಕೊಂಡು, ಜೊತೆಗೆ ಇದು ಸ್ಲೀವ್ಲೆಸ್ ಟಾಪ್ ಆಗಿರೋದ್ರಿಂದ ನಾನು ಹಾಕೋದಿಲ್ಲ, ಹಾಗೆ ಬಿಟ್ಟಿದ್ದೆ. ಇವತ್ತು ಅನಿವಾರ್ಯವಾಗಿ ಇದನ್ನ ಹಾಕ್ಕೋಬೇಕಾಯ್ತು. ಇದು ನಾ ಇನ್ನೊಂದು ಹಾಕೋತೀನಿ, ನಮ್ಮ ಯಜಮಾನ್ರು ಭಾಳ ಬೈತಾರೆ ಅದು ಆ ಟಾಪು ರೆಗ್ಯುಲರ್ ಹಾಕೊಳೋದು, ರೆಡ್ ಕ್ರೀಮ್ ಕಲರ್ ಅದು. ಇದು ಒಟ್ಟಿಗೆ ತೊಗೊಂಡಿದ್ದು, ಆದರೆ ಇದು ಯಜಮಾನ್ರು ಗೊತ್ತಿಲ್ಲ ಸ್ಲೀವ್ಲೆಸ್ ತಂದುಬಿಟ್ಟಿದ್ರು. ಹಾಗಾಗಿ ಇದನ್ನ ಹಾಕೊಳ್ಳಿಲ್ಲ, ಹಂಗೆ ಬಿಟ್ಟಿದ್ದೆ. ಚಂದ ಐತ್ರಿ ಬಟ್ ಕಂಫರ್ಟಾಗಿ ಭಾರಿ ಮಸ್ತ್ ಐತೆ ಟಾಪು. ನೂರು ರೂಪಾಯಿಗೆ ಒಂದು ಎರಡು ಟಾಪ್ ತೊಗೊಂಡಿದ್ದೆ. ಅದ್ರೊಳಗೆ ಅದೊಂದು ಹಳೇದಾಯ್ತು, ತಿರುಗಿ ಹಾಕಿ ಹಾಕಿ ಇದೊಂದು ಹಾಗೆ ಇಟ್ಟೀನಿ. ಇನ್ನು ಮುಂದೆ ಇದ್ರ ಜೊತೆ ಹಾಕ್ಕೊಂಡ್ರೆ ಆಯ್ತು ಅಂತೇಳಿ ಇವತ್ತು ಈ ಡ್ರೆಸ್ ಹಾಕ್ಕೊಂಡಿದ್ದು ಸ್ವಲ್ಪ ಚೇಂಜ್ ಕಾಣ್ತಿರ್ಬೋದು ನಾನು ನಿಮ್ಗೆ. ಅಷ್ಟೇ ಬರ್ರಿ, ಇವತ್ತಿನ ರೂಟೀನ್ ಚಾಲೂ ಮಾಡ್ಕೊತೀನಿ. ಈ ಹಬ್ಬದ್ದು ಎಲ್ಲ ಎಲ್ಲ ಕ್ಲೀನ್ ಮಾಡಿ ಇಟ್ಟೀನಿ ರೀ. ಅಷ್ಟೂ ಸಮಯ ಇನ್ನು ಸಮಯ ಒಂದು ಉಳ್ದವು, ಅವನ್ನಿಷ್ಟು ಕ್ಲೀನ್ ಮಾಡಿ ಒರೆಸಿ ತೆಗೆದಿಟ್ರೆ ಹಬ್ಬದ್ದು ಎಲ್ಲ ಕೆಲಸ ಮುಗೀತು. ಹಬ್ಬದೆಲ್ಲ ಹಬ್ಬ ಮುಗ್ದಿಂದ ಆಯಾ ಸಾಮಾನು ಆಯಾ ಜಾಗಕ್ಕೆ ಸೇರ್ಸೋ ಕೆಲಸ ಕ್ಲೀನ್ ಮಾಡಿಟ್ಟೀನಿ. ಎಲ್ಲನೂ ಸ್ವಲ್ಪ ನೀರು ನೀರು ಅದಾವೆಲ್ಲ ಒರೆಸಿ ತೆಗೆದಿಡ್ಬೇಕು. ನಮ್ಮ ಮನ್ಯಾಗ ಫುಲ್ ಸೆಟ್ ಇಲ್ಲ ಇದು. ಇದು ಚಲೋ ಐತ್ರಿ. ಈಗ ಅಂಗಡಿಯಾಗೆಲ್ಲ ಸ್ವಲ್ಪ ಹೆವಿ ಇರುತ್ತೆ, ಕ್ವಾ ಅಂದ್ರೆ ಹೆವಿ ಅಂದ್ರೆ ವಜ್ಜೆ ಇರುತ್ತೆ, ವೇಟ್ ಇರಲ್ಲ. ಅದ್ರೊಳಗೆ ಒಂಚೂರು ಬೇರೆ ಬೇರೆ ಲೋಹ ಮಿಕ್ಸ್ ಆಗಿರ್ತೈತಿ. ಇದು ಮಾತ್ರ ನಾ ಆನ್ಲೈನಾಗ ತೊಗೊಂಡಿರೋದು, ಭಾರಿ ಮಸ್ತ್ ಐತ್ರಿ. ಲೈಟ್ ವೇಟ್ ಐತಿ, ಪ್ಯೂರ್ ತಾಮ್ರ ಬಿಟ್ರೆ ಬೇರೆ ಏನೂ ಮಿಕ್ಸ್ ಇಲ್ಲ ಇದ್ರೊಳಗೆ. ಹಾಗಾಗಿ ನಾ ಇದನ್ನು ಸೆಟ್ ಅಂಗಡ್ಯಾಗ ಪೂರ್ತಿ ಸೆಟ್ ಇರುತ್ತಲ್ರಿ, ಅಟ್ಯಾಚ್ ಆಗಿರೋ ಸೆಟ್, ಆರತಿ ಸೆಟ್, ಅದನ್ನು ತೊಗೊಲಿಲ್ಲ. ಯಜಮಾನ್ರು ಎರಡು ಮೂರು ಸರಿ ಕೇಳಿದರು ತೊಗೊಂಬಿಡು ಅಂತೇಳಿ, ನಾ ತೊಗೊಲಿಲ್ಲ. ನೀ ಸ್ಟೀಲಿಂದ ಸೆಟ್ ಐತಿ, ನೀವೆಲ್ಲ ಹೇಳ್ತಿದ್ರು ಪೂಜೆ, ನೀವೆಲ್ಲ ಹೇಳಿದ್ರಿ ಪೂಜಾಕ ಸ್ಟೀಲಿನ ಸೆಟ್ ಇಡಬೇಡ್ರಿ ಆರತಿ ಸೆಟ್ ಅಂತೇಳಿ. ಹಾಗಾಗಿ ಈ ಸರಿ ಏನು ಮಾಡಿದೆ, ಇದು ಇರೋದಕ್ಕೆ ಬೇರೆ ತೊಗೊಳಕ್ಕೆ ಮನಸ್ಸಾಗಿದ್ದಿಲ್ಲ. ಹಾಗಾಗಿ ಈ ಸರಿ ಸ್ವಲ್ಪ ತಲೆ ಓಡಿಸಿ ಇದಕ್ಕೆ ಹೋಳ್ಗೆ ಹಿಟ್ಟು ನಾದಿದ್ನಲ್ರಿ ಹಬ್ಬದ ದಿವ್ಸ ಮಾಮೂಲಿ ಮಾಡೇ ಮಾಡಿರ್ತೀವಿ ಹೋಳ್ಗೆನ, ಅದ್ರದ್ದು ಸ್ವಲ್ಪ ಕಣಕ ಹಿಟ್ಟು ಹಿಟ್ಟು ಹಚ್ಚಿ ಇವು ಮೂರೂ ಕುದಿಸಿದ್ರಿ ಇದ್ರೊಳಗೆ ಮಸ್ತಾಗಿತ್ತು, ಸೇಮ್ ಸೆಟ್ ಆದಂಗೆ ಆಗಿತ್ತು. ಚ ಚಲೋ ಐತ್ರಿ, ಚಲೋ ಇರೋ ಕ್ವಾಲಿಟಿ ಬಿಟ್ಟು ಇನ್ನೊಂದು ಯಾವುದೋ ರೊಕ್ಕ ಕೊಟ್ಟು ಸುಮ್ಮನೆ ವೇಸ್ಟ್ ಯಾಕೆ ಮಾಡೋದು ತೊಗೊಂಡು ತೊಗೊಂಡು ಅಂತೇಳಿ ಇರೋದನ್ನ ಎಲ್ಲ ಅದ್ರಾಗ ಅಡ್ಜಸ್ಟ್ ಮಾಡ್ಬೇಕಂತೇಳಿ ಈ ರೀತಿಯಾಗಿ ಒಂಚೂರು ಚೂರು ಕೆಳಗೆ ಹಿಟ್ಟು ಹಚ್ಚಿ ಕಣಕ್ ಅಂತೀವಲ್ರಿ ಅದನ್ನ ಹಚ್ಚಿ ಇಟ್ಟಿದ್ದೆ. ಈ ಕಳಶ ಇವೆರಡು ಡೈಲಿ ಹಚ್ಚೋ ಸ ಇವು ಪಂಚಾರ್ತಿ ಇವು ಅಲ್ಲ ಪಣತಿ ಹಿಂಗೆ ಅಟ್ಯಾಚ್ ಮಾಡಿ ಹಿಂಗೆ ಇಟ್ಟಿದ್ದೆ. ಈ ಸರಿ ಚೆಂದಾಗಿತ್ತು ನೋಡಿರಿ, ಎಷ್ಟು ಚಂದ ಕಾಣ್ತೈತಿ. ಸ್ಟೀಲಿನ ನಿಜ ಚಂದ ಅಲ್ಲ ಅದು ಪೂಜೆ ಒಳಗೆಲ್ಲ ಶುಭ ಕಾರ್ಯ ಒಳಗೆ ಈ ಥರ ಮಾಡ್ಕೊಂಡೆ. ಅದಕ್ಕೆ ಯಜಮಾನ್ರು ಅಂದ್ರೆ ಚೆಂದಾಗೈತಲ್ಲ ಇಷ್ಟ ಮಾಡಿ ಇನ್ನು ಮುಂದೆ ಇವನ್ ತೆಗೆದಿಟ್ಬಿಡ ಅಂದ್ರೆ, ಹಂಗಾಗಿ ಇವನ್ನ ತೆಗೆದು ದಿನ ಹಚ್ಚಕ್ಕೆ ಮಣ್ಣಿನ ಪಣತಿ ಶ್ರೇಷ್ಠ, ಅದನ್ನ ಹಚ್ಚಂದ್ರೆ ಎರಡು ದೊಡ್ಡ ಮಣ್ಣಿನ ಪಣಿ ಪಣತಿ ತಗೊಂಡೀನಿ. ಇವನ್ನ ಕ್ಲೀನ್ ಮಾಡಿ ಅದ್ರೊಳಗೆ ಇದ್ರ ಜೊತೆಗೆ ಇಟ್ಬಿಡ್ತೀನಿ. ಯಾವುದೇ ಇನ್ನು ಯಾವುದೇ ಹಬ್ಬ ಆದರೆ ಇದನ್ನ ಮಾಡ್ತೀನಿ, ಇದನ್ನ ಉಪಯೋಗಿಸ್ತೀನಿ ಆರತಿ ಸೆಟ್. ಭಾರಿ ಮಸ್ತ್ ಐತೆ ಕ್ವಾಲಿಟಿ ಮಾತ್ರ ಇದು ಆರತಿ ಪ್ಲೇ ಪ್ಲೇಟು. ಹಾಗಾಗಿ ನಾ ಬೇರೆ ಯಾವುದೂ ತೊಗೊಲಿಲ್ಲ. ಯಾದಗಿರಿಗೆ ಹೋದಾಗ ರೇಟ್ ಮುಗಿಸಿದ್ರ ಅಲ್ಲೇ ಎಷ್ಟು ಎಂಟುನೂರು ರೂಪಾಯಿ ಫುಲ್ಲು ವಜ್ಜೆ ಐತೆ, ನಾವು ವಜ್ಜೆ ಐತೆ ವಜ್ಜೆ ಐತೆ ಅಂತ ನೋಡ್ತೀವಿ ಖರೆ, ಅದು ಅದ್ರೊಳಗೆ ಪಕ್ಕ ತಾಮ್ರ ಇರಲ್ಲ ರೀ ಅದು. ಹಿಂಗತ್ತೆ ಲೈಟ್ ವೇಟ್ ಇದ್ರೆ ಚಲೋ. ಎಷ್ಟು ಹಗುರ ಐತೆ ಗೊತ್ತಾ ಇದು, ಅಷ್ಟು ಚಂದ ಐತಿ. ಒಂದು ನಾಲ್ಕೈದು ವರ್ಷ ಆಯ್ತು ತೊಗೊಂಡು, ಇನ್ನೂ ಭಾಳ ದಿನ ಆಗಿಲ್ಲ. ಏನೇ ಹಗುರಿದೆ ಇಷ್ಟು ಆತ್ರಿ. ಅದನ್ನೆಲ್ಲ ವರ್ಷ ವರ್ಷಕ್ಕೆ ಕ್ಲೀನ್ ಸೇಲ್ ಮಾಡಿ ಇಡಬೇಕು. ಈಗ ಅಡುಗೆ ಮಾಡ್ಬೇಕು ರೀ, ಮಧ್ಯಾಹ್ನ ಅಡುಗೆ. ಮಧ್ಯಾಹ್ನ ಅಡುಗೆಗೆ ಪಲಾವ್ ಮಾಡೋಣ, ನಮ್ಮ ತನು ಪಲಾವ್ ಮಾಡ್ತೀನಿ, ರಾತ್ರಿಗೆ ರೊಟ್ಟಿ ಮಾಡಿದ್ರೆ ಆಯ್ತು. ಅಡುಗೆ ಮನು ತನಗ ಇವತ್ತು ಬಾಯಲ್ಲಿ ತನು ತನುಂದು ಗಾಯ ಮೇಲೆ ನೋಡು ಒಂಚೂರು ಮಾದೈತ್ರಿ. ಅವೆರಡು ಟವಲ್ ಫಿಕ್ಸ್ ಇರೋದ್ರಿ ಅಲ್ಲಿ, ಅವಕ್ಕೇನು ಅನ್ಬೇಡ್ರಿ. ಇಲ್ಲಿ ನೋಡ ಹ್ಞೂ ಇನ್ನೊಂದು ಸ್ವಲ್ಪ ಐತ್ರಿ, ಯಾಕಂದ್ರೆ ತಂಡು ಒಂದೈತಲ್ಲ ಬೇಗ ಮಾಯೋದಿಲ್ಲ, ಹಂಗಾಗಿ ಕಳ್ಸಿಲ್ಲ ಸ್ಕೂಲಿಗೆ ಇವತ್ತನು. ಮನೆ ಮಾತ್ರ ಫುಲ್ ಖುಷಿ ನನಗಂತೂ. ಎಲ್ಲ ಕಡೆ ಜಾಗ ಜಾಗ ಜಾಗ, ಎಲ್ಲೂ ಮೆಸ್ಸಿ ಇಲ್ಲ ನೋಡ್ರಿ ಅಂತಿದ್ರಲ್ಲ ಚೇಂಜ್ ಮಾಡ್ಕೊರಿ ಮನೆ ಅಂತೇಳಿ. ಈ ಸೀರೆಗಳನ್ನು ಆ ಸೋಫಾಕ ಸೇರಿಸ್ಬಿಟ್ರೆ ಮುಗೀತು, ಎಲ್ಲ ಫುಲ್ ಖಾಲಿ ಖಾಲಿ ಜಾಗ ನನಗೆ. ಮತ್ತು ಇದೊಂದು ಟೇಬಲ್ ಯಜಮಾನ್ರು ಇಲ್ಲಿ ಬಿಡಿ ಇಟ್ಕೊಂಡು ನಿಂಗೆ ಹೆಲ್ಪ್ ಆಗುತ್ತೆ ಇದಕ್ಕೆ ವಿಡಿಯೋ ಗಿಡಿಯೋ ಮಾಡೋಕೆ ಅಂದರು. ಹಾಗಾಗಿ ಮನೆಗೆ ಇಟ್ಕೊಂಡೀನಿ. ಹತ್ತು ತೆಗೈತ್ರಿ, ಒಂದು ಸ್ವಲ್ಪ ಅಡ್ಡಾಡಕ್ಕೆ ನಡೀತೈತಿ, ಯಾಕಂದ್ರೆ ಹಾಲ್ ಫುಲ್ ಖಾಲಿ ಸಿಕ್ಕೈತಲ್ಲ ನಮ್ಗೆ. ಹಂಗಾಗಿ ಇದು ಲಕ್ಷ್ಮಿ ಕೊಡ, ಇದೊಂದು ತಾಮ್ರದ ತೊಗೋಬೇಕ್ರಿ, ನೋಡ್ಬೇಕು ಯಾವಾಗ ಆಗುತ್ತೆ. ಲಕ್ಷ್ಮಿ ಕೊಡ ಕೂಡ ಸ್ಟೀಲಿಂದ ಇಡಬೇಡ ಅಂತಾರೆ, ಹಾಗಾಗಿ ತೊಗೊಂತೀನಿ ನೆಕ್ಸ್ಟ್ ಇಯರ್.
ಸ್ನೇಹಿತರೆ, ಈಗ ನೋಡಿರಿ ಊಟ ಎಲ್ಲ ಆಯಿತು. ಯಜಮಾನ್ರು ಅಂಗಡಿಗೆ ಹೋದರು. ನಾನು ನಾಳೆಗೆ ಶನಿವಾರ ನಾಷ್ಟ ಏನಾದರೂ ಸ್ಪೆಷಲ್ ಮಾಡೋಣ ಅಂತೇಳಿ ಅಕ್ಕಿ ಉದ್ದಿನಬೇಳೆ ನೆನೆಸಿ ಇಟ್ಟೀನಿ ರೀ. ನೋಡಬೇಕು ಏನಾಗುತ್ತೋ ಅದನ್ನು ಮಾಡ್ತೀನಿ. ಪಡ್ಡು ಅಥವಾ ದೋಸೆ ಅಥವಾ ಇಡ್ಲಿ, ಮೂರಾಗ ಯಾವ್ದಾರು ಒಂದು ಮಾಡ್ತೀನಿ. ಸಂಡೇ ಒಂದೊಂದು ದಿವಸ ಆಗೋದೇ ಇಲ್ಲ ರೀ, ನೆನಪಾಗೋದಿಲ್ಲ. ಹಾಗಾಗಿ ಇವತ್ತು ನೆನಪಾಯ್ತು, ಹಾಕಿದ್ದೀನಿ. ರಾತ್ರಿ ರುಬ್ಬಿಡ್ಬೇಕು. ಟೈಮ್ ಭಾಳ ಆಯ್ತು, ಮಧ್ಯಾಹ್ನ ಹಾಕ್ಬೇಕಿತ್ತು, ಸಂಜೆ ಹಾಕೀನಿ, ಪರವಾಗಿಲ್ಲ ನಡೀತು. ಹೇಗೆ ನಾವು ಮಲ್ಕೊಳೋದು ಲೇಟಲ್ಲ, ಹನ್ನೊಂದುವರೆವರೆಗೆ ಮಲ್ಕೊಳೋದು ನಾವು. ಹಾಗಾಗಿ ಅಷ್ಟೊತ್ತಿಗೆ ರುಬ್ಬಿಟ್ರೆ ಆಗುತ್ತಾ, ನೆನೀತೈತೆ ಆರಾಮಾಗಿ ಅಕ್ಕಿ. ಮನ್ವಿತು ಬಂದನ ಸ್ಕೂಲಿಂದ ಬಂದು ಈಗ ಡ್ರೆಸ್ ಚೇಂಜ್ ಮಾಡಾಕತ್ತೇನೆ ರೀ. ಈಗ ನಾವು ಈಗ ನೋಡ್ರಿ ಮಳೆ ಹೆಂಗೆ ಮಳೆ ಬಂತಂದ್ರೆ ಸೌಂಡ್ ಇಲ್ದಂಗೆ ಜೋರು ರಾತ್ರಿನೂ ಫುಲ್ ಆಗೈತಿ, ಈಗ ಬಂತು. ಸಾಧ್ಯ ಆದಷ್ಟು ಅರ್ಧಂಬರ್ಧ ಒಣಗಿರೋ ಬಟ್ಟೆ ಎಲ್ಲ ತೆಗೆದು ಹಾಕೀನಿ. ಇಲ್ಲೊಂದಿಷ್ಟು ಒಣಗ್ಕೋತಾರೆ, ಆಮೇಲೆ ಇಲ್ಲೊಂದಿಷ್ಟು ಹಾಕ್ಕೊಂಡೀನಿ. ಇಲ್ಲಿ ಹನಿ ಹತ್ತೋದಿಲ್ಲ. ಇಲ್ಲಿ ಒಣಗಿರೋ ಒಣಗಿರೋದು ತೆಗೆದಿಟ್ಟು ಇಟ್ಟಿನಿ. ಇನ್ನು ಮಡ್ಚಾಕತ್ತೀನಿ ಈಗ. ಮಡಚಿ ನೀಟಾಗಿ ಎಲ್ಲಿದು ಅಲ್ಲಿ ಸೇರಿಸಿದ್ರೆ ಇದೊಂದು ಕೆಲಸ ಮುಗೀತು. ಇವತ್ತಿನ ಬಟ್ಟೆದು ಒಗ್ಯವು ಪರವಾಗಿಲ್ಲ. ಈಗ ಸ್ವಲ್ಪ ನಿಂತೈತೆ ಮಳೆ, ಪಟ್ಟನೆ ಈಗ ಒಕ್ಕೋಬೇಕ್ರಿ ನಾನು. ಅಲ್ಲಿ ಬಾಂಡೆನೇ ಇಟ್ಟೀನಿ, ಆ ಬಾಂಡೆ ತಿಕ್ಕೊಂಡು ಇವತ್ತಿನ ಬಟ್ಟೆ ಒಗೆದ್ರೆ ನಾಳೆ ಕೆಲಸ ಡಬಲ್ ಆಗಲ್ಲ ನಂಗೆ. ನಾನು ಏನಾದರೂ ಈಗ ಬೇಸರ ಮಾಡ್ಕೊಂಡ್ಬಿಟ್ನೆ ಅಂದ್ರೆ ನಾಳೆಗೆ ಒಂದು ಇಷ್ಟು ರಾಶಿ ಆಕ್ಕವ್ರಿ ಈಗ ಅವು. ಅವತ್ತಿನ ಅವತ್ತು ಮಾಡ್ಕೊಂಡ್ರೆ ಕೆಲಸ ವಜ್ಜೆ ಆಗೋದಿಲ್ಲ. ಮಾಡ್ಬೇಕು ರೀ ಈಗ ಮೊದ್ಲು ಈ ಬಟ್ಟೆ ಮಡ್ಚಿಟ್ಟು ಬಾಂಡೆ ತಿಕ್ಕಿ ಬಟ್ಟೆ ಒಗೆದು ಬಿಡ್ತೀನಿ. ಟೈಮ್ ನೋಡ್ರಲ್ಲಿ ನಾಲ್ಕೂವರೆ ಮೇಲೆ ಆಗೈತಿ, ಸ್ವಲ್ಪ ಹಿಂದೆ ಐತ್ರಿ ಅದು ಹತ್ತು ನಿಮಿಷ. ಹೊಸ ಸೆಲ್ ಹಾಕ್ಬೇಕು, ಡೌನ್ ಆಗ್ಯಾವ ಸೆಲ್ಲ, ಹತ್ತು ನಿಮಿಷ ಹಿಂದೆ ಬಿದ್ದೈತಿ ಈಗ ಅದು. ಹಾಗಾಗಿ ನಮ್ಮ ತನು ಇಂಥ ಹವಾ ಇತ್ತಂದ್ರೆ ಮಲ್ಕೋತೈತಿ. ಕಂದಮ್ಮ ಸರಿಯಾ ಡೋರ್ ತೆಗಿಯಪ್ಪ ಆಯ್ತಾ. ನಮ್ಮ ಮನ್ಯಾಗ ಈ ಬಾಳೆಹಣ್ಣು ತಿನ್ನೋದಿಲ್ಲ ರೀ, ಯಾವಾಗಲೂ ಅವರು ಏಲಕ್ಕಿ ಬಾಳೆ ಅಂತಂದು ರೂಢಿ ಮಾಡಿಬಿಟ್ಟಾರ. ಇವನ್ ತಿನ್ನಕ್ಕೆ ಒಲ್ಲೆ ಅಂತಾರೆ ಮನೆಯೊಳಗೆ. ದಿನ ಇವೇನು ಖಾಲಿ ಆಗ್ಯಾವಲ್ಲ ರೀ, ದಿನ ಹಾಕಿ ಕೊಟ್ಟು ಕೊಟ್ಟು ಖಾಲಿ ಮಾಡಿ ನಾವು ಒಂದೊಂದು ದಿನ ಎರಡೆರಡು ಒಂದೊಂದು ಒಂದೊಂದು ಕೊಟ್ಟು ಇವಿಷ್ಟು ಕೊಟ್ಟು ಖಾಲಿ ಮಾಡ್ಬೇಕು ರೀ. ರೆಡಿ ಅದ್ಯಾ? ಕೂಸು ಮಕ್ಕೊಂಡೈತ್ರಿ, ಮಕ್ಕೊಲ್ಲಿ ತೆಗಿಯೋದು ನಾ ಅಂಡರ್ವೇರ್ ತೆಗಿ ಹೋಗಿಲ್ಲ ಹಾಕು. ನೋಡ್ರಿ ಈಗ ನಮ್ಮ ಹುಡುಗಂಗ ಶಡು ಬಂದೈತ್ರಿ. ಏನು ಶಡುವಪ್ಪ ಅಂದ್ರೆ ಇವು ಒಂದು ಹೊಸ ಅರ್ಧಂಬರ್ಧ ಅದಾವ್ರಿ. ಫ್ಯಾನ್ ಹಚ್ಚಿ ಹಾಕ್ಬೇಕು, ಥಂಡಿ ಬಂದೈತೆ ಫ್ಯಾನ್ ಹಚ್ಚಾಕ. ಇವನ್ಗ ಏನು ಜಗಳ ಗೊತ್ತ್ರಿ, ಬಂದು ಊಟ ಮಾಡಂದ್ರ ಪಲಾವ್ ಮಾಡಿನಲ್ಲ, ಪಲಾವ್ ಜೊತೆಗೆ ರಾಯ್ತಾ ಬೇಕಂತ್ರಿ. ನಾನು ಇವತ್ತು ರಾಯ್ತಾ ರಾಯ್ತಾ ಬೇಕಂತನ ಮಾಡಿಲ್ಲ, ಸೌತೆಕಾಯಿ ಇದ್ದು ಗಜ್ಜರಿ ಇತ್ತು, ನೆಗಡ್ರಿ ಸುಮ್ಮನೆ ಮೊಸರು ತಿಂತಾರೆ, ಹಾಗಾಗಿ ಮಾಡಿಲ್ಲ. ಅದಕ್ಕೆ ಜಗಳ ನೋಡ್ರಿ ಅವ್ನು, ರಾಯ್ತಾ ಯಾಕೆ ಮಾಡಿಲ್ಲ ಮಮ್ಮಿ, ಸುಮ್ಮನೆ ತಿನ್ನು ಕಂದ, ಏನು ಅರ್ಥ ಆತಿಲ್ಲ ಹೇಳಿದ್ದು. ತೋ ನಿನ್ನ ಬಟ್ಟೆ ನೀನು ತೆಗೆದು ಹೊಡಿ.
ಹ್ಞೂ ಇತ್ತ ಕುಂದ್ರು ಈ ಕಡೆ ಮೇಲೆ ಕುಂದ್ರಲ್ಲ, ಜುಣ್ ಜುಣ್ ಅಂತ ಕುಂದ್ರಲ್ಲ ಸ್ವಲ್ಪ ಮೇಲೆ. ನಮ್ಮ ಮನ್ಯಾಗ ಟವಲ್ ಮಾತ್ರ ಸಾಕಷ್ಟು ಇರ್ತಾರೆ, ಯಾಕಂದ್ರೆ ಒಬ್ಬರು ಒಂದೊಂದು ನಾಲ್ಕು ಮಂದಿ ನಾಲ್ಕು ಟವಲ್ ಹಾಕೊಂಡು ಅದ ತನಮನು ಇಬ್ಬರು ಒಂದು ತೊಗೋತಾರ, ಯಜಮಾನ್ರು ಎರಡು ರೀ, ಅಂದ್ರೆ ಒಟ್ಟು ನಾಲ್ಕು ಟವಲ್ಲೇ ಅದಲ್ಪ. ಹ್ಞೂ ಯಾಕಪ್ಪ ಟಿಫನ್ ಬ್ಯಾಗ್ ಇಲ್ಲಿ ಬಂದೈತಲ್ಲ ಇವತ್ತು, ಅದು ಇಡೋ ಜಾಗಕ್ಕೆ ಇಟ್ಟಿಲ್ಲ ಯಾಕೆ? ಬಾಕ್ಸ್ ತೆಗ್ದಿ ಇಲ್ಲ?
ಇಲ್ಲ.
ಈಗ
ಇವತ್ತು ಸ್ಪೂನ್ ಕಲ್ಸಿರ್ಲಿಲ್ಲ.
ಸ್ಪೂನು
ಹ್ಞೂ, ನಂಗೆ ತಿನ್ನಕ್ಕಾಗಲಿಲ್ಲ.
ಹೌದಾ? ಕೈ ತಿನ್ಬೇಕಿಲ್ಲ, ಕೈ ಬಿಸಿ ಐತಿ.
ಅಸ್ನೇನ್ ಕಡೆ ಇತ್ತು, ಅಸ್ನೇನ್ ಕಡೆ ಇತ್ತು.
ಹ್ಞೂ
ಆರ ಅವನು ರೈಸ್ ತಂದಿರ್ಬೇಕಂತ ನಾ ಅನ್ಕೊಂಡೆ.
ಹೌದಾ? ಏನು ತಂದಿದ್ದಾವ?
ಇದು ತಂದಿದ್ದ.
ಏನು ತಂದಿದ್ದ ನನ್ನ ನೆನಪಿಲ್ಲ. ಚಂದ ತಿನ್ನ, ಹಂಗ್ಯಾಕೆ ಮಾಡಾಕತ್ತಿ?
ಮಧ್ಯಾಹ್ನ ಹಬ್ಬ ಮುಗೀತು. ಈಗ ನಾನು ಸ್ಟಿಕ್ಕರ್ ಹಚ್ಬೇಕ್ರಿ. ಸ್ಟಿಕ್ಕರ್ ಹಚ್ಚಾಕ ರೆಡಿ ಮಾಡಾಕತ್ತೆ ಹೊಸ. ಇದಕ್ಕೀಗ ಕ್ಲೀನಾಗಿ ತೊಳ್ದು ಅಂಗಡಿನ ಕ್ಲೀನಾಗಿ ತೊಳೆದು ಶಾಂಪು ಹಚ್ಚಿ ಹಚ್ಬೇಕ್ರಿ. ಅದಕ್ಕೆ ಮ್ಯಾಗಿನ ಕರೆಕ್ಟ್ ಅದ, ಕೆಳಗಿಂದ ಹಚ್ಚಾಕತ್ತೆ. ಬ್ಯಾನರ್ ಎಲ್ಲ ಕುಂದ್ರಿಸಿದ್ರೆ ಏನಾಗೈತೆ ಅಂತಂದ್ರೆ ಸೈಜ್ ತಪ್ಪು ಮಾಡಿಬಿಟ್ಟಾರ ಅವ್ರು, ಹೇಳೋದು ಒಂದು ಮಾಡೋದೊಂದಾಗ್ಯದ. ನಾವು ಶಿಲ್ಪಾ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು. ಇಲ್ಲಿ ಕೆಳಗೆ ಬಂದೈತೆ, ಅದು ಪೂರ್ತಿ ಬಡ್ಡೆ ಆಗೈತೆ ರೀ, ಕಾಣಿಸೋದಿಲ್ಲ. ಹಾಗಾಗಿ ಅದನ್ನು ಕಟ್ ಮಾಡಿ ಇಲ್ಲಿ ಮ್ಯಾಲೆ ಹಚ್ಬೇಕ್ರಿ. ಈಗ ಇಲ್ಲಿ ಗ್ಯಾಪ್ ಅದಲ್ಲಿ ಹಚ್ಬೇಕ್ರಿ. ಅದೊಂದು ಮಿಸ್ಟೇಕ್ ಅದ ನೋಡ್ರಿ, ಚೂರದ ಅಸಹ್ಯ ಆಗಿರುತ್ತೆ ಏನೋ. ಅದೇನು ಕೆಳಗೆ ಬಿಟ್ಟು ಕಾಣಂಗಿಲ್ಲ, ಮ್ಯಾಲೆ ಅಷ್ಟು ಚಾಕಪ್ಪರ ಹಿಂಗೆ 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 ಕಾಣಿಸುತ್ತೆ ಮ್ಯಾಲೆ. ಮತ್ತು ಅದು ಕೆಳಗೆ ಹಚ್ಚಿದ್ರೆ ಉಪಯೋಗ ಆಗಂಗಿಲ್ಲ ಅಂತೇಳಿ ಕಟ್ ಮಾಡಿ ಅದ್ರ ಮ್ಯಾಲೆ ಹಚ್ಚಾಕತ್ತೀವಿ ರೀ. ನಮ್ಮ ಹುಡುಗರು ಒಂದು ಹಚ್ಚಾಕ ಹೆಲ್ಪ್ ಮಾಡಾಕ ಕರೆಕ್ಟ್ ಟೈಮ್ಗೆ. ಹಾಗೇನಿಲ್ಲ ರೀ, ಕರೆಕ್ಟ್ ಟೈಮ್ಗೆ ಹೆಲ್ಪ್ ಮಾಡ್ತಾರೆ. ಇವು ಹೆಲ್ಪ್ ನೇಚರ್ ಭಾಳ ಐತಿ ಹುಡುಗರಿಗೆ.
ಅದು ಮಾಡ್ಕೋ ಭಾಳ ಮಾಡ್ತಾವ.
ಇವರು ಮಾಡೋದು ನನ್ನ ನರ್ಸಿಂಗ್ ಕೆಲ್ಸ ಕರೆ, ಆದ್ರೆ ಆಲ್ರೌಂಡ್ರ್ ಅದಾರ. ಕಲಿಯೋದು ನರ್ಸಿಂಗ್ ಕರೆ, ಆದ್ರೆ ಆಲ್ರೌಂಡರ್. ಪೇಂಟಿಂಗು ಮಾಡ್ತಾರೆ, ಸೆಂಟ್ರಿಂಗು ಮಾಡ್ತಾರೆ, ಒಟ್ಟು ಎಲ್ಲಾದ್ರೂ ಬದುಕ್ತಾರೆ. ಜರ್ಮನಿ ಬಿಟ್ಟರು ಬದುಕ್ತಾರೆ, ಯು ಎಸ್ ಎ ಬಿಟ್ಟರು ಬದುಕ್ತಾರೆ.
ಬಾಟ್ ಪ್ರಿಪೇರ್ ಮಾಡ್ತೀವಿ, ಬಾಟ್ ಪ್ರಿಪೇರ್ ಮಾಡ್ತೀವ್ರಿ, ಪೇಂಟ್ನು ಮಾಡ್ತೀವ್ರಿ. ನಿಮಗೂ ಏನ್ರಿ ಕೆಲಸದ ಇದು ಇತ್ತಂದ್ರೆ ಕಾಂಟ್ಯಾಕ್ಟ್ ಮಾಡ್ರಿ.
ಕಾಂಟ್ಯಾಕ್ಟ್ ಮಾಡಿರಿ ಇವ್ರಿಗೆ. ಇವ್ರು ಇನ್ಸ್ಟಾ ಐಡಿ ಹೇಳ್ತೀನಿ ನಿಮ್ಗೆ. ಇವರು ಲಾಗರ್ ಅದಾರ, ರೀಲ್ಸ್ ಮಾಡ್ತಾರೆ.
ಯಾರು
ಏ ಫಾಲೋವರ್ಸ್ ಎಷ್ಟು ಅದಾರ ತಮ್ಮ ನಿಮ್ಗೆ?
ಐದ್ನೂರು.
ಐನೂರು ಐವತ್ತು ಸಾವಿರ ಆಗಲಿ ಜಲ್ದಿ.
ನೋಡ್ರಿ, ಟೋಟಲ್ ಫಿನಿಶಿಂಗ್ ಹಿಂಗೆ ಬಂತು. ಆ್ಯಕ್ಚುಲಿ ಮಿಡಲ್ ಕ್ಲಾಸ್ ಫ್ಯಾಮಿಲಿ ನಮ್ದು, ಶಿಲ್ಪಾ ಮಿಡಲ್ ಕ್ಲಾಸ್ ಫ್ಯಾಮಿಲಿ. ಕೆಳಗೆ ಇಲ್ಲಿ ಕಟ್ ಮಾಡಿವಲ್ರಿ, ಇಲ್ಲಿ ಬರಬೇಕಿತ್ತು. ನನ್ನ ಬರೀ ಎಡವಟ್ಟಾರೆ. ಅವ್ರು ಮಾಡೋರು ಹಂಗೆ ಇರ್ತಾರೋ, ನಾ ಹೇಳೋದು ಹಂಗೆ ಹೇಳ್ತಾನೆ ಗೊತ್ತಿಲ್ಲ. ಒಂದು ವರ್ಷ ಅಲ್ಲ, ಒಂದು ಐದಾರು ವರ್ಷ ನಾವು ಅವ್ರ ಕಡೆ ಮಾಡ್ಸಾಕತ್ತೀವಿ. ಒಂದು ಸ್ವಲ್ಪ ಜಾಸ್ತಿ ಪಟ್ಟಿ ಕೊಡಿದ್ದ, ಪಟ್ಟಿ ಕಡಿಮೆ ಮಾಡಿ ಪಿಕ್ಚರ್ ಸಣ್ಣದು ಮಾಡಿ ಸ್ವಲ್ಪ ಅಂತ ಹೇಳಿದ್ದೆ. ಇಲ್ಲತ್ತಂದ್ರೆ ಈ ಪಿಕ್ಚರ್ ಎಲ್ಲ ರೌಂಡ್ ಇಲ್ಲಿ ತನಕ ಬರ್ತಿದ್ರು. ಅವ ಏನು ಮಾಡ್ಯಾನ, ಪಿಕ್ಚರ್ ಆಗಲಿ ಸಣ್ಣ ಮಾಡ್ಯಾನ.
ನಮ್ಮ ಹಿರಿಯರ್ ಮಾತು ಕೇಳಲ್ಲ.
ಹ್ಞೂ ಹಿರಿಯರು ಅವಾಗ ಸಿಗ್ಲಿಲ್ಲಪ್ಪ ನೀವು ಹಿಂಗೆ ಹೇಳಿದ್ರೆ. ಆದ್ರೆ ಹುಡುಗರು ತಲೆ ಓಡಿಸ್ಕ್ಯಾರ, ಇದನ್ನ ಕಟ್ ಮಾಡಿ ಅಲ್ಲಿ ಹಚ್ಚಿ. Thanks ರೀ. ಒಂದು
Welcome, heartly welcome. ಚಾಯ್ ಏನಿಲ್ಲ ಮತ್ತೆ.
ಚಾ ಸಂಜೆ ಕೊಡ್ಸನ್, ಬೂಸ್ಟ್ ಕೊಡ್ಸನ್. ಹಿಂಗೆ ಬಂದದ ನೋಡ್ರಿ, ಈ ಥರ ಲುಕ್ ಕಾಣತೈತಿ. ಬಿಸಿಲಾಗೈತಿ, ಮಧ್ಯಾಹ್ನ ಎರಡೂವರೆ ಆಗೈತಿ. ಈಗ ಮನೆ ಊಟಕ್ಕೆ ಹೋಗ್ಬೇಕು, ಇದ್ರ ಸಲಾಗ ಲೇಟ್ ಆತ. ಹೋಗ್ಬಾರಪ್ಪಿ, ಬಾಯ್ ಬಾಯ್. ಹೋಗ್ಬರ್ತೀರಾ? ಟಾಟ್.
ಸ್ನೇಹಿತರೆ, ಈಗ ನೋಡ್ರಿ, ಏನಪ್ಪ ಅಂದ್ರೆ ನಿನ್ನೆ ವಿಡಿಯೋ ವಿಡಿಯೋಕ್ಕೆ ಎಲ್ಲರೂ ಆ ಥರ ಯಾಕೆ ಇದು ಮಾಡಿದ್ರಿ, ಮೊದಲೇ ದುಡಾಕ್ಷ ಬೇಕಿಲ್ಲ, ಈಗಿನ ಈಗಿನ ಕಾಲದಾಗ ಯಾ ಯಾರನ್ನ ಅಷ್ಟು ಈಸಿಯಾಗಿ ನಂಬೋಕ್ಕಾಗಲ್ಲ ರೀ, ಅದು ಯಾಕಷ್ಟು ನಂಬಿಕೆ ವಿಶ್ವಾಸ ಇಡ್ತೀರಿ ನೀವು ಬೇರೆಯವ್ರ ಮೇಲೆ ಅಂತೇಳೆಲ್ಲ ಒಳ್ಳೊಳ್ಳೆ ರೀತಿಯಿಂದ ಕಮೆಂಟ್ ಹಾಕಿದ್ರಿ. ಕಂಪ್ಲೇಂಟ್ ಮಾಡಿರಿ, ಬಿಡಬೇಡ್ರಿ, ಅವ್ರಿಗೆ ಅಂದ್ರೆ ಬುದ್ಧಿ ಬರ್ತಾಯಿಲ್ಲ, ನಿಮ್ಗೆ ಮಾಡಿದ್ರೆ ಮತ್ತು ಇನ್ನೊಬ್ರಿಗೆ ಆ ಥರ ಮಾಡ್ತಾರೆ ಅಂತೇಳಿ ನಾನಾ ಥರ ನಿಮ್ಗೆ ಏನೆಲ್ಲ ಅನ್ಸುತ್ತೋ ಅದೆಲ್ಲ ರೀತಿ ಒಳ್ಳೆ ರೀತಿಯಾಗಿ ಸಲಹೆ ಕೊಟ್ಟಿರಿ. ಆಮೇಲೆ ಒಂದಷ್ಟು ಜನ ಒಂದು ಇಬ್ಬರು ಮೂರು ಜನ ಹೇಳಿರಿ, ಮೋಸ್ಟ್ಲಿ ಏನಾದರೂ ಅಷ್ಟು ಚಲೋ ಇದ್ದಾರೆ ಆ ಥರ ಮಾಡ್ಯಾರಂದ್ರೆ ಪ್ರಾಬ್ಲಮ್ ಇರ್ಬೋದೇನು ನೋಡಿರಿ, ಇನ್ನೊಂದು ಸ್ವಲ್ಪ ಟೈಮ್ ತೊಗೊಂಡು ನೋಡಿರಿ ಅಂತ ಹೇಳಿ ಹೇಳಿದ್ರಿ. ಕಾಂಟ್ಯಾಕ್ಟ್ ಮಾಡಿ ಕೇಳ್ಕೊರಿ ಅವ್ರನ್ನ, ಮಾತಾಡಿರಿ ಅಂತೇಳಿ. ಅವ್ರಿಗೇನಾದರೂ ಪ್ರಾಬ್ಲಮ್ ಇದ್ರೆ, ಇಲ್ಲ ನಾನು ಖರ್ಚು ಮಾಡ್ಕೊಂಡೀನಿ, ಸ್ವಲ್ಪ ದಿನ ಟೈಮ್ ಕೊಡು ಕೊಡ್ತೀನಿ ಅನ್ನೋರಾಗಿದ್ದರೆ ಅಟ್ಲೀಸ್ಟ್ ಕಾಂಟ್ಯಾಕ್ಟಿಗಾದರೂ ಸಿಗ್ತಿದ್ರಿಲ್ಲ ರೀ ಅವರು. ಒಂದು ಅದನ್ನ ಹೇಳಾರ ಹೇಳ್ಬೇಕು ಬೇಡ ನಮ್ಗೆ. ನಾವು ಅಷ್ಟು ಸೀರೆನ ಒಂದು ರೂಪಾಯಿನೂ ತೊಗೊಳ್ದನ ಕೊಟ್ಟಿನಂತ, ಇನ್ನು ಅವರು ಟೈಮ್ ಕೇಳಿದ್ರು ನಾನು ಸ ಆರಾಮಾಗಿ ಕೊಡ್ತಿದ್ದೆ, ಆಯ್ತು ಕೊಡಿರಿ ಅಂತೇಳಿ. ಅಷ್ಟ ಕೊಟ್ಟಕ್ಕೆ ಇಷ್ಟು ಕೊಡ್ತಿದ್ದಿಲ್ಲ ನಾನು. ಆದರೂ ಕಾಂಟ್ಯಾಕ್ಟಿಗೆ ಸಿಗಾಕತ್ತಿಲ್ಲ ರೀ. ಇದ್ರ ಅರ್ಥ ಏನಂತ ಅನ್ಕೋಬೇಕು ಹೇಳ್ರಿ. ನಂಬರ್ ಬ್ಲಾಕ್ ಮಾಡಿ ಇಟ್ಟು ಇಟ್ಕೊಂಡು ಕೂತ್ಕೊಂಡಾರ. ಆಮೇಲೆ ಹಾಗಿದ್ದಾಗ ಅವ್ರ ಜೊತೆ ಹೆಂಗೆ ಮಾತಾಡೋಕ್ಕಾಗತ್ತೆ? ಅದೆಲ್ಲ ನೋಡಿದ್ರೆ ಗೊತ್ತು ಅವರು ಚೀಟರ ಅಂತೇಳಿ ನಂಗೆ ಆವಾಗ ಕನ್ಫರ್ಮ್ ಆಗಿದ್ದು. ಅಟ್ಲೀಸ್ಟ್ ಈ ಥರ ಹೇಳಕ್ಕೆ ಫೋನ್ ಮಾಡೋರು ಅವರು ಕೊಡೋರಾಗಿದ್ರೆ ಹಿಂಗೈತೆ ಅಂತೇಳಿ ತಾವಾಗೇ ಹೇಳ್ಕೊಳೋರು. ಅದು ಬಿಟ್ಟು ಅದು ಬಿಟ್ಟು ನಂಬರ್ ಬ್ಲಾಕ್ ಮಾಡಿಕೊಂಡು ಕಾಂಟ್ಯಾಕ್ಟಿಗೆ ಸಿಗ್ದಂಗೆ ಕುಂತಾರ. ಅಷ್ಟಿದ್ಮೇಲೆ ಇನ್ನೂ ಎಷ್ಟು ನಾನು ಸುಳ್ಳು ಭರವಸೆ ಇಟ್ಕೊಳ್ಳಿ, ಅವ್ರು ಕೊಡ್ತಾರೆ ಅವ್ರು ಕೊಡ್ತಾರೆ ಅನ್ನೋದನ್ನು ಹಂಗೆಲ್ಲ ಆಯ್ತು ರೀ. ಆಮೇಲೆ ಹೋಗ್ರಿ ಮನೆಗೆ ಹೋಗಿ ಕೇಳಿರಿ ಹಂಗೆ ಹಿಂಗೆ ಅಂತ ಹೇಳಿರಿ. ಮನೆಗೆ ಹೋಗಿ ಕೇಳ್ಬೋದು ರೀ, ನಿಮ್ಗೆ ಇನ್ನೊಂದು ಹೇಳಿಲ್ಲ ನಾನು. ಆದ್ರೆ ಅವರು ಎಲ್ಲಿರ್ತಾರೆ ಅನ್ನೋದು ನೀನು ಹೇಳಿಲ್ಲ. ಅವರು ಬೆಂಗ್ಳೂರ್ನಾಗ ಇರೋರು ರೀ, ನಮ್ಮ ಕಡೆದವ್ರು. ಅಲ್ಲೋಗಿ.
ಇದಾರೆ. ಅಂದರೆ ಹಿಂಗೆ ಕೆಲ್ಸದ ಮೇಲೆ ನನಗೆ ಗೊತ್ತಿಲ್ಲ ಅದು ಹೆಂಗೆ ಅವ್ರ ಸ್ಟೋರಿ ಅಷ್ಟು ನಂಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವರು ಇಲ್ಲೇ ನಮ್ಮ ಸುತ್ತಮುತ್ತಲಿನವ್ರು ಅವರು, ಬಾಗಲಕೋಟೆ ಸುತ್ತಮುತ್ತಲಿನವ್ರು. ಆದ್ರೆ ಇರೋದು ಮಾತ್ರ ಫ್ಯಾಮ್ಲಿ ಸಮೇತ ಬೆಂಗ್ಳೂರಾಗ ಇರ್ತಾರೆ ಅವರು. ಅವ್ರದ್ದು ಈಗ ನಾನು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ, ಆಮೇಲೆ ಫೋಟೋನ ಹಾಕ್ತೀನಿ ನೋಡಿರಿ. ಎಷ್ಟು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬೈಸ್ಕೊಂಡು ನಾ ಯಜಮಾನ್ರ ಜೊತೆ ಈ ವಿಷಯದಾಗ ಮಾತ್ರ. ಅವ್ರು ಅಂದ್ರೆ ಅಷ್ಟಕ್ಕೂ ಬೇಡ ನೋಡು, ಅದು ಈಗ ಸಂಬಂಧಕ್ಕಿಂತ ಈಗ ಜನ ದುಡ್ಡಿಗೆ ಜಾಸ್ತಿ ಮರ್ಯಾದೆ ಕೊಡ್ತಾರೆ, ಅದಕ್ಕೆ ಬೆಲೆ ಜಾಸ್ತಿ. ಈಗ ಸಂಬಂಧ ಫ್ರೆಂಡ್ಶಿಪ್ ಅದನ್ನೆಲ್ಲ ನೋಡೋದಿಲ್ಲ, ಯಾವುದಕ್ಕೂ ವಿಚಾರ ಮಾಡೋ ವ್ಯವಹಾರದಾಗ ಅತಿಯಾಗಿ ನಂಬೋದು ಚಲೋ ಅಲ್ಲ ಯಾರನ್ನೂ ಅಂತ ಅಂದ್ರು ಅವರು. ಅಂದರೂ ಕೂಡ ನಾನು ಅಂದ್ರೆ ಅವ್ರು ಮೊದಲೆಲ್ಲ ಅಷ್ಟು ನಮ್ಮ ನಡುವೆ ಆ ಥರ ವಹಿವಾಟು ವಹಿವಾಟು ಅಲ್ರಿ, ಆ ಥರ ಫ್ರೆಂಡ್ಶಿಪ್ಪೇ ಚಲೋ ಐತಲ್ಲ. ಯಾಕಂದ್ರೆ ನಾನು ಇದ್ದು ಬಂದೀನಿ ಅವ್ರ ಮನೆಗೆ, ಅವರು ನಮ್ಮ ಮನೆಗೆ ಇದ್ದು ಹೋಗ್ಯಾರ. ಒಳ್ಳೆ ಮ ಫ್ಯಾಮ್ಲಿ ಮೆಂಬರ್ ಇದ್ದಂಗೆ ಇದ್ದು ಇದ್ವಿ ನಾವು. ಅದನ್ನು ಹೆಂಗೆ ಸಡನ್ನಾಗಿ ಡೌಟ್ ಪಡೋಕ್ಕಾಗತ್ತೆ ಹೇಳ್ರಿ, ಅಷ್ಟು ಚಲೋ ಇದ್ದವ್ರ ಮೇಲೆ. ಹಂಗಾತು ಅದು ಏನು ಕರ್ಮನೋ ಇಲ್ಲ, ನಂದು ನನ್ನ ನಮ್ಮ ಟೈಮ ಕೆಟ್ಟೈತೆ ಅಂತಲೇ ಗೊತ್ತಾಗೋಲ್ಲ. ಅಷ್ಟು ಬೇಜಾರಾಗುತ್ತೆ ಈ ಥರ ಯಾಕೆ ಮಾಡಿದ್ರು ಅಂತೇಳಿ. ಅದಕ್ಕೆ ನೋಡಿರಿ ಹಾಕ್ತೀನಿ ಮಹಾತಾಯಿ ಹೆಂಗಿದ್ದಾಳೆ ಅಂತೇಳಿ. ನಾನು ಏನು ಮಾಡ್ಬೇಕು ಅದೆಲ್ಲನೂ ಇಲ್ಲಿ ಹೇಳ್ತೀನಿ ರೀ ನಿಮಗೆ, ಮುಂದಿನ ಲಾಗ್ನಾಗೆಲ್ಲ ಹೇಳ್ತೀನಿ. ನೀವು ಹೇಳ್ದಂಗೆ ಕಂಪ್ಲೇಂಟ್ ಮಾ ಕಂಪ್ಲೇಂಟ್ ಅಂತ ಮಾಡ್ತೀನಿ. ಈಗ ಕಂಪ್ಲೇಂಟು ನಿನ್ನೆ ಪೂರ್ತಿ ಹೇಳಲ್ಲ, ಪೂರ್ತಿ ಮುಗಿದ್ಮೇಲೆ ನಾನು ನಿಮ್ಮ ಜೊತೆಗೆ ಅದನ್ನೆಲ್ಲನೂ ಶೇರ್ ಮಾಡ್ಕೊತೀನಿ. ಸುಮ್ಮನೆ ನಾನು ಇಲ್ಲಿ ಹೇಳೋದು ಸುಮ್ಮನೆ ಬೇಡವೆಲ್ಲ, ಅದು ಸ್ವಲ್ಪ ಸೀಕ್ರೆಟ್ ಸೀಕ್ರೆಟಾಗೇ ಇರಲಿ ಅಂಥೇಳಿ ನಾನು ಬಿಡೋದಿಲ್ಲ ರೀ. ಅಷ್ಟು ಸರಳಾಗಿ ನಾನು ಬಿಡೋದಿಲ್ಲ. ಯಾಕಂದ್ರೆ ಎಷ್ಟು ಕಷ್ಟಪಟ್ಟಿರ್ತೀನಿ ಅನ್ನೋದು ನನಗೆ ಗೊತ್ತಿರ್ತೈತೆ, ಅವ್ರಿಗೆ ಹೆಂಗೆ ಗೊತ್ತಿರ್ತೈತಿ, ಮೋಸ ಮಾಡ್ಕೊಂಡ್ರೆ ಅದೊಂದು ಗೊತ್ತಿರ್ತೈತಿ. ಆಮೇಲೆ ನಾ ನಿನ್ನೆ ಹೇಳ್ದಂಗನ, ನಿನ್ನೆ ಲಾಗ್ನಾಗ ಹೇಳಿದ್ದೆ ನಾನು, ಭಾರಿ ಏನು ದೈವ ಭಕ್ತರು ಏನು ಅನ್ನಂಗೆ ಹೋದ ಸಲ ಹೇಳ್ತಾರೆ ಕೊಡ್ತಾರೆ. ನಾನು ನೋಡಿರೋ ಮಟ್ಟಿಗೆ ಪೂಜೆ ಪುನಸ್ಕಾರ ಅದು ಇದು ಅಂತೇಳಿ ರಾಘವೇಂದ್ರ ಸ್ವಾಮಿಗಳು ನಮ್ಮ ತ ಮಹಾ ತಾಯಿಗಳು, ತಂದೆ ತಾಯಿ ಇಬ್ಬರು ಅವರು, ಗಂಡ ಹೆಂಡತಿ. ಏನದು ಅದು ಒಂದು ಅವ್ರದ್ದು ಏನೋ ತಗೊಳ್ರಿ, ಗುರು ರಾಘವೇಂದ್ರ ಅಂತಲೇ ಇಟ್ಕೊಂಡಿರ್ತಾರೆ. ಇನ್ನು ಮಾಡೋದಿಂತ ನೀಚ ಕೆಲಸ. ಆ ರಾಯರ ನೋಡ್ಕೊಳ್ಳಿ, ಅವ್ರ ಮೇಲೆ ನಂಬಿಕೆ ಇಟ್ಟೆ ನಾನು, ನೋಡ್ಕೋತಾರೆ ಅವ್ರನ್ನ. ಆಮೇಲೆ ಮೇನಾಗಿ ಅವರು ರಾಯರ ನಂಬೋರಾಗಿದ್ರು, ದೇವ್ರ ನಂಬೋರಾಗಿದ್ರು. ಏನದು ಪೂಜಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ, ಅದೊಂದು ಸಾಲು ನಾನು ಅರ್ಥ ಮಾಡ್ಕೊಳ್ಬೇಕಿತ್ತು. ಅದೊಂದನ್ನು ಅರ್ಥ ಮಾಡ್ಕೊಂಡಿದ್ರೆ ಅವ್ರು ಇಂಥ ಕೆಲಸ ಮಾಡೋಕೆ ಸಾಧ್ಯನೇ ಇಲ್ಲ. ಅವಾಗ ಅದೆಲ್ಲ ರಾಯರ ನಂಬೋರ ನಿಜವಾಗಿ ಆಗಿದ್ರು ಅವರು. ಈ ಥರ ಮಾಡೋಕ್ಕೆ ಸಾಧ್ಯ ಇರಲಿಲ್ಲ. ಅದನ್ನು ಅರ್ಥ ಮಾಡ್ಕೊಂಡು ಬದುಕ್ತಿದ್ರು ಅವರು. ಒಬ್ರಿಗೆ ಇಷ್ಟು ನಂಬಿಕೆ ದ್ರೋಹ ಮಾಡೋ ಕೆಲಸ ಮಾಡ್ತಿದ್ದಿಲ್ಲ.
ಭಾಳ ಅಂದ್ರೆ ಭಾಳ ಬೇಜಾರಾಕೈತ್ರಿ ಅದ್ರದ್ದೆಲ್ಲ. ನನ್ನ ಕಡೆ ಅಷ್ಟು ಎಷ್ಟು ಖುಷಿಯಿಂದ ಕಳಿಸಿದ್ದೆ ನಾನು. ನನಗೆ ಇನ್ನೂ ಇನ್ನೊಂದು ಹೇಳ್ತೀನಿ ನಾನು ನಿಮ್ಗೆ, ಅವ್ರಿಗೆ ಏನಂತ ಹೇಳಿದ್ನಿ ಅಂದ್ರೆ, ಆಕಿಗೆ ಇನ್ನೊಂದು ಸೀರೆ ಕೇಳಿದ್ನಿ ರೀ, ಅದನ್ನ ಸ್ವಲ್ಪ ಕಡಿಮೆ ಮಾಡಿಕೊಡು ಅಂತೇಳಿ. ನಾನೇನು ಹೇಳಿದೆ, ಅಕ್ಕ ಅದು ಸೀರೆ ಸ್ವಲ್ಪ ನಿಮ್ಗಾದ್ರೆ ಬೇಕಾದ್ರೆ ನೀವು ದುಡ್ಡು ಕೊಡದೇ ಇದ್ರೂ ಪರವಾಗಿಲ್ಲ, ನಿಮ್ಗೆ ಸೀರೆ ತಲುಪಿ ನೀವು ಯಾವಾಗಾದರೂ ಕೊಡಿರಿ, ಹಂಗೆ ನಾ ಕಳಿಸ್ತೀನಿ ಆ ಸೀರೆನ. ಎಲ್ರಿಗಾದ್ರೆ ಬೇಡ, ನಿಮ್ಗಾದ್ರೆ ಬೇಕಾದ್ರೆ ನಾನು ಹಂಗೆ ಕೊಡ್ತೀನಿ ಅಂತ ಅಂದಿದ್ರು. ನಾನು ಅದಕ್ಕಿಂತ ಚಲೋ ಸೀರೆ ಕಾಸ್ಟ್ಲಿ ಸೀರೆನ ಅಂಥದ್ದು ಅಷ್ಟು ಅಷ್ಟು ತಿಳ್ಕೊಂಬಿಡ್ರಿ ನೀವು, ರೊಕ್ಕ ಕೊಡಬೇಡ ನಾನು ಕೊಡ್ತೀನಿ, ನೀವು ಯಾವಾಗ ಕೊಡ್ರಿ ಅಂತ ಹೇಳಿದ್ದೆ ನಾ. ಅಷ್ಟು ನಂಬಿದ್ದೆ ನಾ ಹೆಣ್ಮಗಳನ್ನ. ಈ ಥರ ಮೋಸ ಮಾಡ್ತಂತ ಕನಸು ಮನಸ್ಸಲ್ಲೂ ಊಹಿಸಿದ್ದಿಲ್ಲ. ಆದರೆ ಈ ಥರ ಮಾಡಿಬಿಟ್ರು. ಈ ವಿಷಯವಾಗಿ ಅವರು ಹಂಗೆ ಮಾಡಿದ್ದು ಮಾಡಿದವರು ಸುಮ್ಮನೆ ಕುಂತಾರೆ ಆರಾಮಾಗಿ, ಮೋಸ ಮಾಡಿದವರು. ಇಲ್ಲಿ ನಾವಿಬ್ಬರು ಎಷ್ಟು ಫೈಟ್ ಮಾಡೀವಿ ಅನ್ನೋದು ನಮ್ಮಿಬ್ರಿಗೆ ಮಾತ್ರ ಗೊತ್ತೈತಿ. ಗಂಡ ಹೆಂಡತಿ ಲಾಸ್ಟ್ ಟೈಮು ಅವ್ರ ಎಡವಟ್ಟಿಂದ ಆಗಿದ್ದು, ಈ ಸರಿ ನಾನು ಮಾಡ್ಕೊಂಡಿರೋದು ಬರೀ ಇದಾಯಿತು. ಎಲ್ಲರೂ thank you, ಎಲ್ಲರೂ ಒಳ್ಳೆ ರೀತಿಯಿಂದ ಅದಕ್ಕೆ ರೆಸ್ಪಾನ್ಸ್ ಮಾಡಿರಿ ಆ ವಿಡಿಯೋಕ್ಕೆ. ಹುಷಾರಾಗಿರ್ರಿ, ನಂಬಾಡ್ರಿ. ಎಂಥ ಕ್ಲೋಸ್ ಅದಾರ ಎಂಥ ಇದಾರ ಅಂದ್ರೆ ದುಡ್ಡಿನ ವಿಷಯ ವ್ಯಾಪಾರ ವಿಷಯದಾಗ ಒಟ್ಟು ನಂಬಕ್ಕೆ ಹೋಗ್ಬೇಡ್ರಿ ಅವ್ರನ್ನ ಅಂತೇಳಿ. ಯಾರನ್ನ ಆ ಥರ ಮಾ ನಂಬಾಡ್ರಿ, ಕಷ್ಟ ಈಗ ನಿಜ ರೀ. ಫ್ರೆಂಡ್ಶಿಪ್ಪಿಗೆ ಸಂಬಂಧಕ್ಕೆ ಬೆಲೆ ಇಲ್ಲ ಈಗ. ಬರೀ ದುಡ್ಡು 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 ಒಂದು ಬಂತಂದು ಏನೆಲ್ಲ ಹಾಳಾಕೋ, ಎಂತೆಂಥವ್ರು ಶತ್ರುಗಳ ಆಗ್ಬಿಡ್ತಾರೆ ದುಡ್ಡಿನ ವಿಷಯವಾಗಿ. ಈ ಥರ ಆಗ್ಬಿಟ್ಟೈತಿ. ಆದ್ರೆ ಬಿಡೋದಿಲ್ಲ, ನಿಮ್ಗೆ ಏನಾಯಿತು ಅನ್ನೋದನ್ನ ಹೇಳ್ಕೊತಾ ಹೋಗ್ತೀನಿ. ಇಷ್ಟ ಸ್ನೇಹಿತರೆ ಇವತ್ತಿನ ವ್ಲಾಗು. ಇನ್ನು ಅದೆಲ್ಲ ಆದಮೇಲೆ ನೋಡಿದೆ ನಾನು ಕಾಂಟ್ಯಾಕ್ಟ್ ಮಾಡ್ತಾರೆ ಅದೆಲ್ಲ ಅಂತೇಳಿ, ಯಾವುದೇ ರೀತಿ ಕಾಂಟ್ಯಾಕ್ಟ್ ಮಾಡಿಲ್ಲ ಅವರು ನಿನ್ನೆ ವಿಡಿಯೋ ಹಾಕಿಂದನು. ಹ್ಞೂ ಅಷ್ಟೇ ಸ್ನೇಹಿತರೆ, ಈ ವ್ಲಾಗನ್ನ ಇಲ್ಲಿಗೆ ಮುಗಿಸ್ತೀನಂತ. Thanks for watching. ನಮಸ್ಕಾರ.
ಬಾಯ್.